ಕರ್ನಾಟಕದಲ್ಲಿ ಮತ್ತೆರಡು ಹೊಸ ವಂದೇ ಭಾರತ ರೈಲು ಬಂದಿದೆ. ಇನ್ನೊಂದು ರೈಲಿನ ವಿಸ್ತರಣೆ ಕೂಡ ಕರ್ನಾಟಕದವರೆಗೆ ಆಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕರ್ನಾಟಕದಲ್ಲಿ ಇವಾಗಲೇ ಹಲವಾರು ವಂದೇ ಭಾರತ ರೈಲುಗಳಿವೆ. ಮೈಸೂರಿಂದ ಬೆಂಗಳೂರಾಗಿ ಚೆನ್ನೈಗೆ ಹೋಗೋ ರೈಲಿದೆ. ಧಾರವಾಡ ಹುಬ್ಬಳ್ಳಿಯಾಗಿ ಬೆಂಗಳೂರಿಗೆ ಬರೋ ರೈಲಿದೆ. ಚೆನ್ನೈ ಕೂಡ ವಂದೇ ಭಾರತ್ ಇದೆ. ಬೆಂಗಳೂರಿಂದ ಹೈದರಾಬಾದಿಗೆ ಕೂಡ ವಂದೇ ಭಾರತ್ ರೈಲಿದೆ. ಮಂಗಳೂರಿಂದ ಮಡ್ಗಾವಿಗೆ ಕೂಡ ವಂದೇ ಭಾರತ್ ರೈಲಿದೆ. ಇದೀಗ ಹೊಸದಾಗಿ ಮತ್ತೆರಡು ವಂದೇ ಭಾರತ್ ರೈಲನ್ನ ಸೇರ್ಪಡೆಗೊಂಡಿದೆ. ಒಂದೊಂದಾಗಿ ನಾವು ನೋಡೋಣ. ಈಗ ನಾವೀಗ ಮೊದಲಿಗೆ ಮೈಸೂರಿಂದ ಚೆನ್ನೈಗೆ ಹೋಗುವ ವಂದೇ ಭಾರತ್ ರೈಲಿನ ಬಗ್ಗೆ ನೋಡೋಣ. ಮೈಸೂರಿಂದ ಬೆಂಗಳೂರಾಗಿ ಚೆನ್ನೈಗೆ ಇದು ಎರಡನೇ ರೈಲಾಗಿದೆ. ಇದರ ಹಿಂದೆ ಕೂಡ ಒಂದು ವಂದೇ ಭಾರತ್ ರೈಲ್ ಬಂದಿದೆ. ಇದು ಎರಡನೇ ವಂದೇ ಭಾರತ್ ರೈಲ್ ಆಗಿದೆ ಈ ರೂಟ್ನಲ್ಲಿ. ಇದರ ಟೈಮ್ ಟೇಬಲ್ ಈ ರೀತಿಯಲ್ಲಿ ಇರಲಿದೆ, ನೋಡಬಹುದು. ವೇಳಾಪಟ್ಟಿ ಈ ರೀತಿಯಲ್ಲಿ ಇರಲಿದೆ. ಮೈಸೂರಿಂದ ಬೆಳಿಗ್ಗೆ 6 ಗಂಟೆಗೆ ಹೊರಡುತ್ತದೆ. ಮಂಡ್ಯವನ್ನ ಬೆಳಿಗ್ಗೆ 6:28ಕ್ಕೆ, SMVT ಬೆಂಗಳೂರಿನ ಬೆಳಿಗ್ಗೆ 7:45ಕ್ಕೆ, ಕೃಷ್ಣರಾಜಪುರಂನ 8:04ಕ್ಕೆ. ಇದೇ ರೀತಿಯಲ್ಲಿ ಮುಂದೆ ಚೆನ್ನೈನ ಹೋಗಿ ತಲುಪುವಾಗ ಮಧ್ಯಾಹ್ನ 12:20 ಆಗಿರ್ತದೆ. ಈ ರೀತಿಯಲ್ಲಿ ನೀವು ಚೆನ್ನೈನ ಹೋಗಿ ತಲುಪಬಹುದು. ಇನ್ನು ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದ್ರೆ ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಚೆನ್ನೈಯಿಂದ ಸಂಜೆ 5 ಗಂಟೆಗೆ ಹೊರಟು ನೀವು ಕೃಷ್ಣರಾಜಪುರಂ ಬರುವಾಗ ರಾತ್ರಿ 8:48ಕ್ಕೆ, SMVT ಬೆಂಗಳೂರಿಗೆ ಬರುವಾಗ ರಾತ್ರಿ 9:25ಕ್ಕೆ, ಮಂಡ್ಯಕ್ಕೆ ಬರುವಾಗ ರಾತ್ರಿ 10:38ಕ್ಕೆ, ಅದೇ ನೀವು ಮೈಸೂರಿಗೆ ಬರುವಾಗ ರಾತ್ರಿ 11:20 ಆಗಿರ್ತದೆ. ಈ ರೀತಿಯಲ್ಲಿ ನೀವು ಚೆನ್ನೈಗೆ ಹೋಗಿ ಬರೋದಾದ್ರೆ ಈ ರೈಲಿನ ಮೂಲಕ ಇನ್ನು ಮುಂದೆ ಹೋಗಬಹುದಾಗಿದೆ. ಮಾರ್ಚ್ 12ರಂದು ಉದ್ಘಾಟನೆ ಆಗ್ತದೆ. ಅದ್ರ ಮೇಲೆ ಯಾವಾಗ ಅದರ ಟಿಕೆಟ್ ಬುಕಿಂಗ್ ಓಪನ್ ಆಗ್ತದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಹೋಗಬಹುದಾಗಿದೆ. ಇನ್ನೊಂದು ರೈಲ್ ಬಂದಿರೋದು ಈಗ ಕಲಬುರಗಿಯಿಂದ ಬೆಂಗಳೂರು, ಬೆಂಗಳೂರಿಂದ ಕಲಬುರಗಿಗೆ ವಂದೇ ಭಾರತ್ ರೈಲ್ ಬಂದಿದೆ. ಇದು ಕೂಡ ಮಾರ್ಚ್ 12ರಂದೇ ಉದ್ಘಾಟನೆ ಆಗಿದೆ. ಈ ರೈಲು ಕಲಬುರಗಿಯಿಂದ ಬೆಳಿಗ್ಗೆ 5:15ಕ್ಕೆ ಹೊರಡುತ್ತದೆ. ವಾಡಿ ಜಂಕ್ಷನ್ನ 5:40ಕ್ಕೆ ಬಂದು ತಲುಪುತ್ತದೆ. ರಾಯಚೂರಿನ ಬೆಳಿಗ್ಗೆ 6:53ಕ್ಕೆ, ಮಂತ್ರಾಲಯವನ್ನ ಬೆಳಿಗ್ಗೆ 7:08ಕ್ಕೆ. ಮುಂದೆ ಇದು ಧರ್ಮಾವರಂ ರೈಲ್ವೆ ಸ್ಟೇಷನ್ ಆಗಿ ಯಲಹಂಕಕ್ಕೆ ಬರುವಾಗ ಮಧ್ಯಾಹ್ನ 12:45 ಆಗ್ತದೆ. ಅದೇ SMVT Bengaluru railway station ಬರುವಾಗ ಮಧ್ಯಾಹ್ನ 2 ಗಂಟೆ ಆಗ್ತದೆ. ಬೆಳಿಗ್ಗೆ 5 ಗಂಟೆಗೆ ಹೊರಟು ಮಧ್ಯಾಹ್ನ 2 ಗಂಟೆಗೆ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಇನ್ನು ಬೆಂಗಳೂರಿಂದ ಮಧ್ಯಾಹ್ನ ಅಲ್ಲಿಗೆ ರಿಟರ್ನ್ ಹೋಗೋದು ಬೆಂಗಳೂರಿಂದ ಮಧ್ಯಾಹ್ನ 2:40ಕ್ಕೆ ಹೊರಡ್ತೀರಾ. ಮುಂದೆ ನೀವು ಮಂತ್ರಾಲಯವನ್ನು ಹೋಗಿ ತಲುಪುವಾಗ ರಾತ್ರಿ 8:15 ಆಗಿರ್ತದೆ. ರಾಯಚೂರಿನ ಹೋಗಿ ನೀವು ತಲುಪುವಾಗ ರಾತ್ರಿ 8:45 ಆಗಿರ್ತದೆ. ಕಲಬುರಗಿನ ಹೋಗಿ ತಲುಪುವಾಗ ರಾತ್ರಿ 11:30 ಆಗಿರ್ತದೆ. ಈ ರೀತಿಯಲ್ಲಿ ಈ ರೈಲಿನ ಟೈಮ್ ಟೇಬಲ್ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಟಿಕೆಟ್ ಬುಕ್ಕಿಂಗ್ ಕೂಡ ನಾವು ವಿಡಿಯೋನ ಮಾಡೋ ಸಮಯದಲ್ಲಿ ಬುಕ್ಕಿಂಗ್ ಓಪನ್ ಆಗಿಲ್ಲ. ನೀವು ಚೆಕ್ ಮಾಡ್ಕೊಳ್ಬೋದು, ಬುಕ್ಕಿಂಗ್ ಓಪನ್ ಆಗಿರ್ಬೋದು ಇವಾಗ. ಇನ್ನು ಇದಲ್ಲದೆ ಒಂದು ರೈಲಿನ ವಿಸ್ತರಣೆ ಕೂಡ ಆಗಿದೆ. ಇದುವರೆಗೆ ಕಾಸರಗೋಡಿಂದ ತಿರುವನಂತಪುರಂ ತ್ರಿವೇಂದ್ರಂವರೆಗೆ ಇದ್ದಿದ್ದ ವಂದೇ ಭಾರತ್ ರೈಲಿನ ಈಗ ಕಾಸರಗೋಡಿಂದ ಮಂಗಳೂರುವರೆಗೆ ಕೂಡ ವಿಸ್ತರಣೆ ಮಾಡಿದ್ದಾರೆ. ಇನ್ನು ಮುಂದೆ ಮಂಗಳೂರಿಂದನೇ ನೀವು ತಿರುವನಂತಪುರಂವರೆಗೆ ನೀವು ವಂದೇ ಭಾರತ್ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಇದ್ರ ಬಗ್ಗೆ ಕೂಡ ನಾವು ಇದ್ರ ಹಿಂದೆನೇ ಒಂದು ವಿಡಿಯೋ ಮಾಡಿದ್ದೇವೆ. ಇದರ ಟೈಮ್ ಟೇಬಲ್ ಈ ರೀತಿಯಲ್ಲಿ ಇರಲಿದೆ ಅಂತೆ. ಮಂಗಳೂರಿಂದ ಬೆಳಿಗ್ಗೆ 6:15ಕ್ಕೆ ಹೊರಡುತ್ತದೆ ತಿರುವನಂತಪುರಂ ಕಡೆಗೆ. ಮಧ್ಯಾಹ್ನ 3:05ಕ್ಕೆ ಹೋಗಿ ನೀವು ತಿರುವನಂತಪುರಂನ ಹೋಗಿ ನೀವು ತಲುಪ್ತೀರಾ. ಮಂಗಳೂರಿಂದ ತಿರುವನಂತಪುರಂಗೆ ರಿಟರ್ನ್ ಬರೋದು 4:05ಕ್ಕೆ ಹೊರಡುತ್ತದೆ ಸಂಜೆ. ರಾತ್ರಿ ರಾತ್ರಿ 12:40 ಬಂದು ನೀವು ಮಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ. ಸದ್ಯಕ್ಕೆ ಈ ಮೂರು ವಂದೇ ಭಾರತ ರೈಲಿನ ಸೇವೆ ಇದು ಇನ್ನು ಕೆಲವೇ ದಿನಗಳಲ್ಲಿ ಆರಂಭ ಆಗಲಿದೆ. ಉದ್ಘಾಟನೆ ಮಾರ್ಚ್ 12ನೇ ತಾರೀಕಂದೇ ಆಗಲಿದೆ. ಟಿಕೆಟ್ ಬುಕಿಂಗ್ ನಿಮಗೆ ಓಪನ್ ಆಗ್ತದೆ, ನೀವು ಆವಾಗ ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ಇನ್ನು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ.